ಸ್ನೇಹಿತರೆ, ಕಾಮುಕ ಹೆಂಗಸರ ಕೆಲಸವೇ ಪರಪುರುಷನನ್ನು ತಮ್ಮತ್ತ ಸೆಳೆಯುವುದು, ತಮ್ಮ ಬಲೆಯಲ್ಲಿ ಬೀಳಿಸಿಕೊಂಡು ಅವರಿಂದ ಹಣವನ್ನು ದೋಚಿಕೊಂಡು ಸ್ವಾರ್ಥದ ಜೀವನವನ್ನು ನಡೆಸುವುದು. ಎಲ್ಲ ಮಹಿಳೆಯರು ಹಾಗೆ ಅಂತ ನಾವು ಹೇಳುವುದಿಲ್ಲ. ಆದರೆ ಈ ಲೇಖನದ ಉದ್ದೇಶವೇ ಕಾಮುಕ ಹೆಂಗಸರ ಹತ್ತು ಸಿಗ್ನಲ್ಗಳು ಗಮನಿಸಿ ಹಾಗೂ ಎಚ್ಚರಿಕೆಯಿಂದ ಇರಿ ಅನ್ನೋದು. ಹಾಗಾದರೆ ಬನ್ನಿ, ಕಾಮುಕ ಹೆಂಗಸರು ಕೊಡುವ ಹತ್ತು ಸಿಗ್ನಲ್ಗಳು ಯಾವ ರೀತಿ ಇರುತ್ತವೆ ಅಂತ ತಿಳಿದುಕೊಳ್ಳೋಣ. ಒಂದು. ಸ್ನೇಹಿತರೆ, ಕಾಮುಕ ಹೆಂಗಸರು ಅಂತ ಗುರುತು ಹಿಡಿಯುವ ಪ್ರಮುಖ ಸೂಚನೆ ಯಾವುದು ಅಂದರೆ ಅವರ ದೇಹದ ಅಂಗಾಂಗಗಳನ್ನು ಪರಪುರುಷರು ನೋಡಲಿ ಅಂತ ತೆರೆದುಕೊಂಡೇ ಓಡಾಡುವುದು ಮಾಡುತ್ತಾರೆ. ಎರಡು. ಈ ತರಹದ ಹೆಂಗಸರು ಮನೆಯೊಳಗೆ ಕುಳಿತುಕೊಳ್ಳದೆ ಸದಾ ಹೊರಗಡೆ ಸುತ್ತಾಡುತ್ತಾ ಪ್ರತಿದಿನ ಟೈಮ್ ಪಾಸ್ ಮಾಡ್ತಾನೆ ಕಾಲಹರಣ ಮಾಡುತ್ತಿರುತ್ತಾರೆ. ಇಂತಹ ಹೆಂಗಸರು ಒಂದು ವೇಳೆ ಮನೆಯಲ್ಲಿ ಇದ್ದರೂ ಕೂಡ ಮನೆಯವರಿಗೆ ಏನಾದರೂ ಕೆಲಸದ ನೆಪ ಹೇಳಿ ಹೊರಗಡೆ ಕುಳಿತುಕೊಳ್ಳುವಾಗ ಪರಪುರುಷರನ್ನು ವಕ್ರದೃಷ್ಟಿಯಿಂದ ನೋಡುವುದನ್ನು ಮಾಡುತ್ತಿರುತ್ತಾರೆ. ಮೂರು. ಈ ತರಹದ ಹೆಂಗಸರು ಪುರುಷನನ್ನು ಕಂಡ ತಕ್ಷಣವೇ ಅವರಿಗೆ ಪರಿಚಯವಿಲ್ಲದಿದ್ದರೂ ಕೂಡ ಅವರನ್ನು ನೋಡಿ ನಗುತ್ತಾರೆ. ಬೇಕು ಅಂತಾನೆ ಅವರನ್ನು ಮಾತನಾಡಿಸುವ ಪ್ರಯತ್ನ ಮಾಡುತ್ತಾರೆ. ನಾಲ್ಕು. ಇಂತಹ ಹೆಂಗಸರಿಗೆ ಮನೆಯವರ ಮೇಲಾಗಲಿ ಅಥವಾ ಸಂಸಾರದ ಮೇಲಾಗಲಿ ಸ್ವಲ್ಪವೂ ಜವಾಬ್ದಾರಿ ಅನ್ನುವುದೇ ಇರುವುದಿಲ್ಲ. ಐದು. ಇವರು ಮನೆಯ ಅಂಗಳದ ಮುಂದೆ ಕೆಲಸ ಮಾಡುತ್ತಲೇ ಪರಪುರುಷರ ಕಡೆಗೆ ಕಣ್ಣು ಹಾಯಿಸುತ್ತಿರುತ್ತಾರೆ. ಆರು. ಇಂತಹ ಹೆಂಗಸರು ಯಾವಾಗಲೂ ಹೊರಗಡೆ ತನ್ನ ಪತಿಯನ್ನ ಬಿಟ್ಟು ಸುತ್ತಾಡುವುದನ್ನು ಬಯಸುತ್ತಾರೆ. ಯಾಕಂದ್ರೆ ಇಂತಹ ಹೆಂಗಸರಿಗೆ ತನ್ನ ಪತಿಯ ಜೊತೆ ಯಾವತ್ತೂ ಸಂಸಾರ ಮಾಡುವ ಯೋಚನೆ ಅವರಿಗೆ ಇರುವುದಿಲ್ಲ. ಏಳು. ಇಂತಹ ಹೆಂಗಸರು ಯಾವತ್ತೂ ಕೂಡ ಅಕ್ಕಪಕ್ಕದ ಹೆಂಗಸರ ಪರಿಚಯವನ್ನು ಮಾಡಿಕೊಂಡಿರುತ್ತಾರೆ. ಅವರ ಜೊತೆ ಯಾವಾಗಲೂ ಗಂಡಸರ ಬಗ್ಗೆ ಮಾತನಾಡುತ್ತಿರುತ್ತಾರೆ. ಎಂಟು. ಸ್ನೇಹಿತರೆ, ಕಾಮುಕ ಹೆಂಗಸರು ಅಂತ ಕರೆಸಿಕೊಳ್ಳುವ ಹೆಂಗಸರು ಮನೆಯಲ್ಲಿದ್ದರೂ ಅಥವಾ ಹೊರಗಡೆ ಸುತ್ತಾಡುವುದಕ್ಕೆ ಹೋದರೂ ದಿನಕ್ಕೆ ಎರಡರಿಂದ ಮೂರು ಬಾರಿ ಡ್ರೆಸ್ ಚೇಂಜ್ ಮಾಡಿಕೊಳ್ಳುತ್ತಾರೆ. ಒಂಬತ್ತು. ಇಂತಹ ಹೆಂಗಸರು ಅತಿಯಾದ ಮೇಕಪ್ ಮಾಡಿಕೊಂಡು ವಯ್ಯಾರದಿಂದ ನುಲಿಯುತ್ತಿರುತ್ತಾರೆ. ಹತ್ತು. ಈ ತರಹದ ಹೆಂಗಸರು ಬೇಕು ಅಂತಲೇ ಅಕ್ಕಪಕ್ಕದ ಜನರ ಪರಿಚಯ ಮಾಡಿಕೊಂಡು ಯಾವಾಗಲೂ ಅವರ ಜೊತೆನೇ ಕಾಮದ ಬಗ್ಗೆ ಮಾತನಾಡುತ್ತಾರೆ. ಸ್ನೇಹಿತರೆ, ಈ ತರಹದ ಹೆಂಗಸರಿಂದ ಪುರುಷರು ಯಾವತ್ತೂ ಎಚ್ಚರಿಕೆಯಿಂದ ಇರಬೇಕು. ಈ ತರಹದ ಮಹಿಳೆಯರು ತಮ್ಮ ಸ್ವಾರ್ಥದ ಉದ್ದೇಶದಿಂದ ಪರಪುರುಷರನ್ನು ಹಾಳು ಮಾಡುತ್ತಿರುತ್ತಾರೆ. ಅವರಿಂದ ಹಣವನ್ನು ದೋಚಿಕೊಂಡು ಕೊನೆಗೆ ಒಬ್ಬಂಟಿಯಾಗಿ ಬಿಟ್ಟು ಹೋಗುತ್ತಾರೆ. ಇದರಿಂದ ಪುರುಷರ ಜೀವನ ಹಾಳಾಗುವುದಲ್ಲದೆ ಅವರನ್ನು ನಂಬಿರುವಂತಹ ಜೀವಗಳು ಕೂಡ ಸಂಕಷ್ಟಕ್ಕೆ ಸಿಲುಕುತ್ತವೆ ಅಂತ ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇವೆ. ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.